ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮನೆ ಹುಡುಗ ಅಜಯ್ ಕ್ರಿಯೇಟರ್ಸ್. ಸೊ ನಾನು ಏನು ಮಾಡಿದೆ ಗೊತ್ತಾ, ಮನೇಲಿ ಕೂತು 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 ತುಂಬ ಬೇಜಾರಾಗ್ತಿತ್ತು. ಸೊ ಚಿತ್ರದುರ್ಗದಲ್ಲಿರುವ ಜೋಗಿಮಟ್ಟಿಗೆ ಪ್ಲ್ಯಾನ್ ಮಾಡಿದೆ. ಹಾಗೆ ಹೋಗ್ತಾ ದಾರಿಯಲ್ಲಿ ಕಣಿವೆ ಮಾರಮ್ಮ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟು ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಸೀದಾ ನಾನು ಮತ್ತೆ ಜೋಗಿಮಟ್ಟಿಗೆ ಎಂಟ್ರಿ ಕೊಟ್ಟಾಯಿತು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಂದಿದ್ದೀನಿ ಜೋಗಿಮಟ್ಟಿ ಪ್ರವಾಸ ಮಂದಿರ.
ಯಾಕದು ನಿನ್ಗಲ್ಲ, ನಿನ್ ಮಾಡು, ನಿನ್ ಮಾಡು.
ನೋಡಿ, ವ್ಯೂ ಹೇಗೆ ಕಾಣಿಸ್ತಿದೆ ನೋಡಿ, ತುಂಬ ಸುಂದರವಾದ ದೃಶ್ಯ ನೋಡ್ಬೋದು. ಹೇಗೆ ಚಿತ್ರದುರ್ಗದ ಜೋಗಿಮಟ್ಟಿ ಒಂದು ದೃಶ್ಯ ಹೇಗೆ ಕಾಣಿಸ್ತಾ ಇದೆ ನೋಡಿ. ನನಗಂತೂ ಈ ಜಾಗ ತುಂಬಾ ಇಷ್ಟ ಆಯಿತು. ನೋಡಿ ನೋಡಿ, ಯಾರೂ ಇಲ್ಲ ಇಲ್ಲಿ.
ಈ ಥರ ಕುತ್ಕೊಂಡು ವ್ಯೂ ನೋಡ್ತಾ ಇದ್ರೆ ಸಖತ್ ಸ್ವರ್ಗ ನಮ್ಮ ದುರ್ಗ. ನನಗಂತೂ ಈ ಜಾಗ ತುಂಬಾ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ? ಇವತ್ತೇ ಹೋಗಿ ಬನ್ನಿ ಜೋಗಿಮಟ್ಟಿಗೆ, ಎಂಜಾಯ್ ಮಾಡಿ.
ಮೇಲೆ ಹೋಗ್ತಾ ಇದ್ದೀನಿ ಮೆಟ್ಲು ಹತ್ಕೊಂಡು. ಸ್ವಲ್ಪ ಭಯ ಆಗ್ತಾ ಇದೆ. ಮೇಲೆ ಹೋಗ್ತಾ ಇದ್ದೀನಿ ಮೆಟ್ಲು ಹತ್ಕೊಂಡು, ಸ್ವಲ್ಪ ಭಯ ಆಗ್ತಾ ಇದೆ.
ಅವಣ್ಣನ ಸೆಲ್ಫಿ ವಿಡಿಯೋ ಮಾಡ್ಕೊಂಡ್ ಬರ್ತಿದ್ದಾನೆ. ಬೆಂಕಿ ಕಣ ನೀನಣ್ಣ. ನಾನು ಏನ್ ಅನ್ಕೊಂಡೆ ಆ ಕಡೆ ತೆಗಿತಿದ್ದಾನೆ.
ಆದರೂ ಸಾಹಸ ಮಾಡಿ ಅಂತೂ ಇಂತೂ ಮೇಲಕ್ಕೆ ಬಂದು ಭೇಟಿಯಾದೆ ಎಲ್ಲರನ್ನ. ನೋಡಿ ವ್ಯೂ ಹೇಗೆ ಕಾಣಿಸ್ತಾ ಇದೆ ನೋಡಿ.
ಸಖತ್ ಸ್ವರ್ಗ ನಮ್ಮ ದುರ್ಗ.